ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 61. ಮೈಥಿಲಿ ತಾಯಿಯಾಗುವ ಸೂಚನೆ ಸಿಕ್ಕು ಅದನ್ನು ವಸಿಷ್ಠನಿಗೆ ಹೇಳಲು ಕಾಯುತ್ತಿದ್ದರೆ ವಸಿ ಮೈಥಿಲಿಯ ದೂರ ಮಾಡಲು ಸಪ್ತಮಿಯ ಕರೆಸುತ್ತಿದ್ದಳು ಅನನ್ಯ. ಅಂದು ಬೆಳಗ್ಗೆ ಕಾರ್ ಬಂದ ಶಬ್ದಕ್ಕೆ ಎಲ್ಲರೂ ಬಾಗಿಲತ್ತ ನೋಡಿದರು. ಜೀನ್ಸ್ ಮತ್ತು ಟೀ ಶರ್ಟ್ ತೊಟ್ಟು ಕೂದಲನ್ನು ಹಾರಲು ಬಿಟ್ಟಿದ್ದ ಹುಡುಗಿ ಟಕ್ ಟಕ್ ಎಂಬ ಶಬ್ದ ಮಾಡುತ್ತಾ ಬಂದಾಗ ಅನನ್ಯಾಳ ಮುಖ ಅರಳಿತ್ತು. ಅತ್ತೆ ಎಂದು ಅವಳು ಬರುವ ಮುನ್ನವೇ ಚಾರ್ಲಿ ಅವಳತ್ತ ಓಡಿತು ಅವಳ ಅವತಾರ ಕಂಡು. ಹೇ ಹೇ ದೂರ ಇರು ಎಂದು ತನ್ನ ಕೈಗೆ ಸಿಕ್ಕ ಏನೋ ಒಂದು ತೆಗೆದುಕೊಂಡು ಅದಕ್ಕೆ ಹೊಡೆಯಲು ಹೋದಾಗ, ಅದರ ಮೇಲೆ ಒಂದು ಏಟು ಬಿದ್ದರೂ ನೀನು ಇಲ್ಲಿಂದ ಸ್ಕ್ರಾಪ್ ಪೀಸಾಗಿ ಹೋಗ್ತೀಯಾ ಎಂದು ಗದರಿದ ವಸಿಷ್ಠ. ಅವನಿಗೆ ಮೊದಲಿನಿಂದಲೂ ಅವಳ ಕಂಡ್ರೆ ಆಗದು. ವಸಿ ನೋಡಿದನ್ನ ಎಂದು ಅವನ ಬಳಿಯೇ ಓಡಿ ಬಂದಳು. ಚಾರ್ಲಿ, ಇವಳು ಗೆಸ್ಟು ಬಿಡು, ಈಗ ಬಂದು ನಾಳೆ ಹೋಗುವವಳು ಎಂದಾಗ ಚಾರ್ಲಿ ಹೋಗಿ ತನ್ನ ಬೋನು ಸೇರಿತ್ತು. ಸಪ್ಪು ಯಾವಾಗ ಬಂದ ಎಂದು ತನಗೇನೂ ಗೊತ್ತಿಲ್ಲ ಎಂಬಂತೆ ನಾಟಕ ಆಡುತ್ತಾ ಬಂದರು ಅನನ್ಯ. ಅತ್ತ ಇವಾಗ ಬಂದ ಎಂದು ಆಶೀರ್ವಾದ ತೆಗೆದುಕೊಂಡಳು. ವಸು ಅವರು ಅಲ್ಲೇ ನಿಂತಿದ್ದರೂ ಮಾತನಾಡಿಸಲಿಲ್ಲ ಜಂಬದ ಕೋಳಿ. ವಸಿ, ನಾನು ಮಾಡ್ತಿರೋದು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ವಾ, ಸೊ ನಿನ್ನ ಜೊತೆ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಡ್ಯಾಡ್ ಕಳಿಸಿದ್ರು. ಇನ್ನೂ 15 ಡೇಸ್ ನಾನಿಲ್ಲೇ ಇರ್ತೀನಿ ಎಂದಳು ಖುಷಿಯಲ್ಲಿ. ಯಾಕೆ ದೆಹಲಿಯಲ್ಲಿ ಯಾವುದೂ ಇರಲಿಲ್ವಾ ಹೋಟೆಲ್ಸು ಎಂದ ವ್ಯಂಗ್ಯವಾಗಿ. ಅವಳು ಬಂದುದರ ಉದ್ದೇಶದ ಅರಿವಿತ್ತು ಅವನಿಗೆ. ಕಾಫಿ ಎಂದು ಕಾಫಿ ತಂದ ಮಡದಿಯ ಕಡೆಗೆ ಉರಿಗಣ್ಣು ಬೀರಿದವ, ಯಾರ ಸೇವೆ ನೀನು ಮಾಡಬೇಕೋ ಅವರದಷ್ಟೇ ಮಾಡು, ಬೇರೆಯವರದು ಉಸಾಬರಿ ನಿಂಗೆ ಬೇಡ. ಇವಳು ಯಾರಿಗಾಗಿ ಬಂದಿದ್ದಾಳೋ ಅವರೇ ನೋಡ್ಕೋತಾರೆ ಎಂದು ಅನನ್ಯಳತ್ತ ನೋಡಿ ನಿಂತಲ್ಲೇ ಸಣ್ಣಗೆ ಬೆವರಿದಳು. ಸರಿ ಹೆಂಡ್ತಿ, ನಾನು ಹೋಗಿ ಬರ್ತೀನಿ ಎಂದು ಮುಂದೆ ಹೊರಟಾಗ ಅವನ ಹಿಂದೆಯೇ ಓಡಿದಳು ಸಪ್ತಮಿ. ವಸಿ, ನಾನು ಬರ್ತೀನಿ ಎಂದು ಅವನು ಮಾತನಾಡುವ ಮುನ್ನ ಅವನ ಪಕ್ಕದ ಸೀಟ್ ಏರಿದಳು. ತಕ್ಷಣ ಕಾರ್ ಬಿಟ್ಟು ಇಳಿದವ, ನಾನ್ಸೆನ್ಸ್, ನಾನು ಪರ್ಮಿಷನ್ ಕೊಟ್ನಾ ಇಲ್ಲಿ ಕೂರೋಕೆ ಎಂದು ಬೈದವ ಬೇರೆ ಕಾರ್ ಏರಿ ಹೊರಟು ಹೋದ. ಅವನು ಹೋದತ್ತ ನೋಡಿ ಕಾಲು ನೆಲಕ್ಕಪ್ಪಳಿಸಿ ಮರಳಿದಳು. ಡಾಕ್ಟರ್ ಬಳಿ ಕನ್ಫರ್ಮ್ ಮಾಡಿಕೊಳ್ಳಲು ಬಂದಿದ್ದಳು ಮೈಥಿಲಿ. ಇವತ್ತು ಅವನು ಕೋಪದಿಂದ ಹೋಗಿದ್ದ ವರವಾಗಿತ್ತು ಅವಳಿಗೆ. ಡಾಕ್ಟರ್, ಏನೂ ತೊಂದರೆ ಇಲ್ಲ ಅಲ್ವಾ ಎಂದು ಭಯದಿಂದ ಕೇಳಿದಳು. ನಿನ್ನ ಗಂಡ ಎಲ್ಲಮ್ಮ ಎಂದರು ಡಾಕ್ಟರ್ ಗಂಭೀರವಾಗಿ. ಅವರಿಗೆ ಇನ್ನೂ ಗೊತ್ತಿಲ್ಲ ಡಾಕ್ಟರ್, ಕನ್ಫರ್ಮ್ ಆದಮೇಲೆ ಹೇಳೋಣ ಅಂತಿದ್ದ. ಯಾಕೆ ಡಾಕ್ಟರ್, ಪಾಪು ಬೆಳವಣಿಗೆ ಎಂದು ಮಾತು ನಿಲ್ಲಿಸಿದಳು. ಮುಂದೆ ಹೇಳಲಾಗಲಿಲ್ಲ ಅವಳಿಂದ. ನಿನ್ನೆಯಿಂದ ಸಾಕಷ್ಟು ಕನಸು ಹೆಣೆದಿದ್ದಾಳೆ. ಈಗವರ ಗಂಭೀರ ಸ್ವರ ಕೇಳಿ ಹುದುಗಿ ಹೋಯಿತು ಅವಳ ಧೈರ್ಯ.
ಚೇಚೆ, ಹಾಗೇನಿಲ್ಲ, ಮಗು ಆರೋಗ್ಯವಾಗಿದೆ. ಈಗಿನ್ನೂ 2.5 ತಿಂಗಳಷ್ಟೇ ನಿನಗೆ. ಆದರೆ ನೀನು ವೀಕ್ ಇದೆಯಾ, ಟಾನಿಕ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತೀನಿ, ತಗೋಬೇಕು. ನೆಕ್ಸ್ಟ್ ಟೈಮ್ ನಿನ್ನ ಗಂಡನ ಜೊತೆ ಬರುವಾಗ ಪಾಪು ಸ್ಕ್ಯಾನಿಂಗ್ ಅಲ್ಲಿ ಹೆಲ್ದಿ ಅಂತ ಬರಬೇಕು ಆಯಿತಾ ಎಂದಾಗ ಖುಷಿಯಿಂದ ತಲೆ ಆಡಿಸಿದಳು. ಅಮ್ಮ ಅದು ಅದು ಎಂದು ಕೇಳಲು ಹಿಂಜರಿದಳು. ಏನಮ್ಮ ಮುಜುಗರ ಇಲ್ಲದೆ ಕೇಳು ಎಂದಾಗ, ಅಮ್ಮ ಈ ಟೈಮಲ್ಲಿ ಉಪವಾಸ ಇರಬಾರ್ದಾ, ಮತ್ತು ಮೆಟ್ಟಿಲು ಹತ್ತುವುದೆಲ್ಲ ಮಾಡಬಾರ್ದಾ ಎಂದಳು ಅಂಜುತ್ತಾ. ಅವರೇನೋ ಬೇರೆ ಯೋಚಿಸಿದ್ದರು. ಇದೆಲ್ಲ ಮಾಡಿ ಪಾಪುಗೆ ಹಾನಿ ಮಾಡಬೇಕು ಅಂತಿದೀಯಾ? ಉಪವಾಸ ಮಾಡಬಾರ್ದು ಅಂತೇನಿಲ್ಲ, ಆದರೆ ನಿನ್ನ ದೇಹದ ಸ್ಥಿತಿ ನೋಡಿದರೆ ನೀನು ಒಂದು ಹೊತ್ತು ಊಟ ಮಾಡಲಿಲ್ಲ ಅಂದರೂ ಪಾಪುಗೆ ಎಫೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಬಿಡು, ಮತ್ತೆ ಮೆಟ್ಟಿಲು ಹತ್ತಿ ಇಳಿಯುವಾಗ ಕೇರ್ಫುಲ್ ಆಗಿರಬೇಕಾಯ್ತಾ ಎಂದಾಗ ನಕ್ಕು ತಲೆ ಆಡಿಸಿ ಹೊರಬಂದಳು. ಅವಳಿಗೆ ಈ ವಿಷಯ ವಸಿಷ್ಠನಿಗೆ ಯಾವ ರೀತಿ ತಿಳಿಸಬೇಕು ಎಂಬುದೇ ಚಿಂತೆ. ತಕ್ಷಣ ತನ್ನ ತಲೆಗೆ ಬಂದ ಯೋಚನೆಯಂತೆ ಅದ್ಯಾರಿಗೋ ಕರೆ ಮಾಡಿ ಮಾತನಾಡಿದಳು. ಆದರೆ ಅತ್ತಲಿಂದ ಬಂದ ಉತ್ತರ ಕೇಳಿ ಬೇಜಾರಾದಳು. ನಾಳೆವರೆಗೂ ಕಾಯಬೇಕಾ, ಇವತ್ತೇ ಹೇಳೋಣ ಅಂದ್ಕೊಂಡೆ ಎಂದು ಮನೆಗೆ ವಾಪಸ್ ಬಂದಳು. ಅಂದಿನ ದಿನ ಪೂರ್ತಿ ಕಷ್ಟಪಟ್ಟರೂ ವಸಿಷ್ಠನ ಒಲಿಸಿಕೊಳ್ಳಲು ಆಗಲಿಲ್ಲ ಸಪ್ತಮಿಗೆ. ಮಾರನೇ ದಿನಕ್ಕೆ ಬೇರೆಯದೇ ಪ್ಲಾನ್ ಮಾಡಿಟ್ಟುಕೊಂಡಳು. ಅಂದು ಕನ್ನಡಿ ಮುಂದೆ ನಿಂತು ತಲೆ ಬಾಚುತ್ತಿದ್ದ ವಸಿಷ್ಠ, ವಸಿಷ್ಠ ನೀವು ಸಂಜೆ ಮನೆಗೆ ಬರಬೇಡಿ, ನಾನೇ ಹೋಟೆಲ್ಗೆ ಬರ್ತೀನಿ, ಅಲ್ಲಿಂದ ಅಪ್ಪನ ಬಳಿ ಹೋಗೋಣ ಎಂದಳು ಅವನು ಬೆಳಗ್ಗೆ ತಯಾರಾಗುವಾಗ. ಹೀಗೆ ಬಾ ಹೋಗೋಣ, ಅದಕ್ಕೇನೋ ಎಂದವನಿಗೆ ಅವಳ ಖುಷಿ ಅಷ್ಟೇ ಮುಖ್ಯ. ಬೇಡ, 7 ಗಂಟೆಯ ಹೊತ್ತಿಗೆ ಬರ್ತೀನಿ, ನೀವು ಮಿಸ್ ಮಾಡೋ ಹಾಗಿಲ್ಲ ಆಯಿತಾ ಎಂದಾಗ ಅವಳ ನಡೆ ವಿಚಿತ್ರ ಎನಿಸಿದರೂ ಒಪ್ಪಿ ತಲೆ ಆಡಿಸಿದವ. ಯಾಕೆ ಅಮ್ಮೋರು ವಾರದಿಂದ ನನ್ನ ದೂರ ಇಟ್ಟಿದ್ದೀರಾ ಎಂದ ಅವಳ ತಬ್ಬಿ. ರಾತ್ರಿ ಸಿಗ್ತಿರಲ್ಲ ಹಾಗೆ ಹೇಳ್ತೀನಿ ಎಂದು ಅವನ ಮೂಗು ಹಿಂಡಿ ನುಡಿದಳು. ಈಗ ಸ್ವೀಟ್ ಕೊಟ್ಟಿದ್ರೆ ಚಂದ ಇತ್ತಪ್ಪ ಎಂದು ಅವ ಅವಳ ತುಟಿಯೆಡೆ ಬಾಗುವಾಗ, ವಸಿ ದೀಕ್ಷಾ ಲವ್ ಸ್ಟೋರಿ ಯಾಕೆ ಅರ್ಧಕ್ಕೆ ನಿಲ್ಲಿಸಿದ್ದೀರಾ ಎಂದಳು ಅವನನ್ನೇ ನೋಡುತ್ತಾ. ಅವರಿಬ್ಬರೂ ಓದು ಮುಗಿಸ್ಲಿ, ಆಮೇಲೆ ಅವನಿಗೆ ನಾನೇ ಕೆಲಸ ಕೊಡಿಸಿ ಲವ್ ಟ್ರ್ಯಾಕ್ ಚೇಂಜ್ ಮಾಡ್ತೀನಿ ಎಂದ. ಹೋ, ಆಗಲೇ ಅವನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ ಎಂದು ನಕ್ಕವಳ ನಡುವಿಗೆ ಕಚಗುಳಿ ಇಡುತ್ತಾ, ಹೌದು, ಅವರು ತುಂಬ ಕಷ್ಟದಲ್ಲಿದ್ದಾರೆ, ಅವನೊಬ್ಬನೇ ಮಗ, ಅದಕ್ಕೆ ನಮ್ಮ ಶತ್ರುಗಳು ಕಣ್ಣು ಅವರ ಮೇಲೆ ಬೀಳದಿರಲಿ ಅಂತ ಅಷ್ಟೆ ಎಂದಾಗ ಅವನ ಮೇರು ವ್ಯಕ್ತಿತ್ವಕ್ಕೆ ಮತ್ತೆ ತಲೆಬಾಗಿದಳು. ಓಕೆ ಬಾಯ್ ಎಂದು ಅವಳಿಂದ ಜೇನು ಪಡೆದು ನಡೆದ. ಮರೆಯಲ್ಲಿ ನಿಂತು ಎಲ್ಲವ ಕೇಳುತ್ತಿದ್ದ ಸಪ್ತಮಿ, ನಾನು ಫೋಟೋ ಕಳುಹಿಸೋಣ ಅಂದ್ಕೊಂಡೆ, ನೀನೇ ಬರ್ತೀಯಾ? ಓಕೆ ಬಾ, ಇವತ್ತೇ ನಾನು ಬಂದ ಕೆಲಸ ಆಗುತ್ತೆ ಎಂದು ನಗುತ್ತಾ ನಡೆದಳು ಅಲ್ಲಿಂದ. ಸಂಜೆಯಾಗಿತ್ತು. ಹೋಟೆಲ್ ಜಗಮಗಿಸುತ್ತಿತ್ತು. ಒಬ್ಬೊಬ್ಬರೇ ಮನೆಗೆ ತೆರಳುತ್ತಿದ್ದರು. ನೈಟ್ ಡ್ಯೂಟಿ ಇರುವವರು ಬರುತ್ತಿದ್ದರು. ಮಡದಿಗಾಗಿ ಕಾಯುತ್ತಿದ್ದ ವಸಿಷ್ಠ. ವಸಿ, ನಾನು ಹೋಗ್ತೀನಿ ಎಂದು ವಸಿಷ್ಠನ ಕ್ಯಾಬಿನಲ್ಲಿ ನಿಂತು ಹೇಳಿದಳು ಸಪ್ತಮಿ.
ನಾನು ನಿನ್ನ ಕರೆದೂ ಇಲ್ಲ ಎಂದು ಅಹಂನಿಂದ ಹೇಳಿದಾಗ ಉರಿದು ಹೋದಳು. ಬಾಯ್ ಎಂದು ನಗುವ ನಾಟಕ ಆಡುತ್ತಾ ಹೋಗುವ ತರಹ ತಿರುಗಿ ಬೇಕೆಂದೇ ತಲೆ ಸುತ್ತಿ ಬಿದ್ದಳು. ತಕ್ಷಣ ಅವಳತ್ತ ಓಡಿ ಬಂದ. ಏಯ್ ಏಯ್ ಸಪ್ತಮಿ ಎಂದ ಅವಳ ಮೇಲೆ ನೀರು ಚಿಮುಕಿಸಿ. ಕಣ್ತೆರೆಯಲಿಲ್ಲ ಅವಳು. ತಕ್ಷಣ ಅವಳನ್ನೆತ್ತಿಕೊಂಡು ತನ್ನ ರೂಮ್ನಲ್ಲಿ ಮಲಗಿಸಿದ. ತಾನೇ ಅವಳ ಕೈ ಹಿಡಿದುಕೊಂಡಳು. ವಸಿ ವಸಿ ಬಿಟ್ಟು ಹೋಗಬೇಡ ಎಂದು ಕನವರಿಸುವಂತೆ ನಾಟಕ ಆಡಲು ಅವನಿಗೆಲ್ಲ ಅರ್ಥ ಆಗಿ ಕೋಪ ಉಕ್ಕಿತ್ತು. ಏಯ್ ಏಳೆ ಮೇಲೆ ಎಂದ ಕೋಪದಿ. ಅದೇ ಸಮಯಕ್ಕೆ ಅಬ್ಬಾ ಇನ್ನೂ ನನ್ನ ಕೈಲಿ ಸೀಕ್ರೆಟ್ ಮಾಡೋಕ್ಕಾಗಲ್ಲ, ಇವತ್ತೇ ಸಿಹಿ ವಿಷಯ ವಸಿಷ್ಠನಿಗೆ ಹೇಳ್ತೀನಿ ಎಂದು ಖುಷಿಯಿಂದ ಅವನ ಪ್ರೈವೇಟ್ ರೂಮ್ ಬಾಗಿಲು ತೆಗೆದಳು ಮೈಥಿಲಿ. ಒಳಗೆ ಕಂಡ ದೃಶ್ಯ ನೋಡಿ ಮೂತಿ ಕೆಂಪು ಮಾಡಿಕೊಂಡಳು. ಹಾಸಿಗೆ ಮೇಲೆ ಮಲಗಿದ್ದ ಸಪ್ತಮಿಯ ಕೈ ಹಿಡಿದಿದ್ದ ವಸಿಷ್ಠ. ಆದರೂ ಕೋಪ ಮಾಡಿಕೊಳ್ಳದೆ ಅವನ ಪ್ರತಿಕ್ರಿಯೆಗಾಗಿ ಕಾದಳು. ಅವನೋ ಮೊದಲೇ ಕೋಪದಲ್ಲಿದ್ದ. ನಾನ್ಸೆನ್ಸ್, ಡೋರ್ ನಾಕ್ ಮಾಡಿ ಬಾಗಿಲು ತೆಗೆಯೋಕ್ಕಾಗಲ್ವಾ ಎಂದು ಹಿಂದಿರುಗಲು ನಿಂತಿದ್ದ ಮಡದಿಯ ನೋಡಿ ಮೈಥಿಲಿ ಬಾ ಎಂದ. ಆದರೆ ಅವಳಲ್ಲಿ ನಿಲ್ಲದೆ ಹೊರಟಳು. ಇತ್ತ ನಾಟಕ ಆಡುತ್ತಿದ್ದ ಸಪ್ತಮಿಯ ಮೊಗದಲ್ಲಿ ಗೆಲುವಿನ ನಗು. ನಿನ್ನ ನಾಟಕನ ಆ ನಿನ್ನ ಅತ್ತೆ ಹತ್ರ ಹಿಡ್ಕೊ ಎಂದು ಅವಳ ಕೆನ್ನೆ ಊದಿಸಿದ. ಅವನ ಅನಿರೀಕ್ಷಿತ ಏಟಿಗೆ ತಲೆ ಗಿರ್ರೆಂದು ನಿಜವಾಗಿಯೂ ತಲೆ ಸುತ್ತಿ ಬಿದ್ದಳು. ಲೇ ಹೆಂಡ್ತಿ ಹೆಂಡ್ತಿ ನಿಲ್ಲೇ ಎಂದು ಓಡಿ ಬಂದ. ನಿಮ್ಮ ಕೇರಿಂಗ್ ಮುಗಿದ ಮೇಲೆ ಬನ್ನಿ ಎಂದಳು ಅವನತ್ತ ನೋಡದೆ. ಲೇ ತೆಗೆದು ಎರಡು ಕೊಡ್ತೀನಿ ಈಗ ಎಂದು ಅವಳ ಕೈ ಹಿಡಿದ. ಬಿಡಿ ಕೈನ, ನೀವು ಇಂಥವರು ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದಳು ಮುಖ ತಿರುಗಿಸಿ. ಕೋಪದ ನಟನೆ ಹೊಸದಲ್ಲವಲ್ಲ ಅವಳಿಗೆ. ನಾಟಕ ಸಾಕು, ನಡಿ ಮಾವನ ಬಳಿ ಹೋಗಬೇಕು ಅಂತ ಎಂದು ಕಾರೇರಿದ. ನಾಟಕ ಏನಿಲ್ಲ ನೀ ಎನ್ನುತ್ತಿದ್ದಂತೆ ಅವಳ ತಲೆ ತಿರುಗಿತು. ಬೀಳುವವಳ ಓಡಿ ಬಂದು ತೋಳಲ್ಲಿ ಹಿಡಿದ. ಏಯ್ ಹೆಂಡ್ತಿ ಹೆಂಡ್ತಿ ಎಂದು ಅವಳ ಕೆನ್ನೆ ತಟ್ಟಿದ. ಕಣ್ ತೆರೆಯಲಿಲ್ಲ ಅವಳು. ಕೈಕಾಲು ಆಡಲಿಲ್ಲ ಅವನಿಗೆ. ಹೆಂಡ್ತಿ ಭಯ ಆಗ್ತಿದೆ ಕಣ್ಬಿಡು ಎಂದವ ಅಲ್ಲೇ ಇದ್ದವರ ನೀರು ತರಲು ಆದೇಶಿಸಿದ. ಅವರು ತಂದ ನೀರನ್ನು ಅವಳ ಮುಖಕ್ಕೆರೆಸಲು ಕಣ್ತೆರೆದಳು. ಮಧ್ಯಾಹ್ನ ಖುಷಿಯಲ್ಲಿ ಊಟ ಮಾಡಿರಲಿಲ್ಲ ಅವಳು. ಅವನಿಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ತಯಾರಿ ಮಾಡುತ್ತಿದ್ದಳು. ಏನಾಯಿತು ನಿನಗೇನೋ ಆಗಿದೆ ಹೆಂಡ್ತಿ, ನಾನು ಅವತ್ತೇ ಹೇಳಿದೆ, ನೀನು ಕೇಳಲಿಲ್ಲ, ಬಾ ಹಾಸ್ಪಿಟಲ್ಗೆ ಹೋಗೋಣ, ನನಗೆ ಉಸಿರಾಡೋಕ್ಕೂ ಆಗಲಿಲ್ಲ ಎಂದು ಅವಳ ತಬ್ಬಿದ. ಏನಿಲ್ಲ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಷ್ಟೆ, ಬನ್ನಿ ನಾನೆಲ್ಲೋ ಹೋಗಬೇಕು ಎಂದು ಮೇಲಿದ್ದವಳ ತೋಳಲ್ಲಿ ಹೊತ್ತು, ಬೇಕಾಗಿಲ್ಲ ಮೊದಲು ಡಾಕ್ಟರ್ ಬಳಿ ಹೋಗೋಣ ಎಂದ. ಅವಳಿಗೆ ಭಯವಾಯಿತು. ಅಲ್ಲಿ ಅಷ್ಟೆಲ್ಲ ತಯಾರಿ ಮಾಡಿದ್ದಾಳೆ. ನಾನು ಹೇಳಿದ್ದು ಕೇಳಿಲ್ವಾ? ಕಾರ್ನ ರೆಸಾರ್ಟ್ ಕಡೆಗೆ ತಿರುಗಿಸಿ, ನನಗೆ ನಿಮ್ಮ ಮೇಲೆ ಕೋಪ ಇದೆ, ಅಲ್ಲಿ ಕರೆದುಕೊಂಡು ಹೋಗಿ ಎಂದಾಗ ಮೀಸೆ ಮರಿಯಲ್ಲಿ ನಕ್ಕವ ಕಾರ್ ರೆಸಾರ್ಟ್ಗೆ ತಿರುಗಿಸಿದ. ಅದನ್ನೆಲ್ಲ ನೋಡುತ್ತಿದ್ದ ಸಪ್ತಮಿ ಹೊಟ್ಟೆಗೆ ಬೆಂಕಿ ಬಿದ್ದಿತ್ತು. ತಾನು ಬಿದ್ದಾಗ ನಿಂತೆ ನೀರು ಸುರಿದವ ಈಗ ಅವಳಿಗಾದರೆ ತನ್ನ ಕಣ್ಣಲ್ಲಿ ನೀರು ಸುರಿಸುತ್ತಿದ್ದಾನೆ. ಉರಿದು ಹೋದವಳು ತನ್ನ ಫೋನ್ ತೆಗೆದುಕೊಂಡು ಅದ್ಯಾರಿಗೂ ಕರೆ ಮಾಡಿದಳು. ಹೆಂಡ್ತಿ ಯಾಕೀಗೆ ರೆಸಾರ್ಟ್ಗೆ?
ಎಂದು 100 ಬಾರಿ ಕೇಳಿದರೂ ಮುಖ ಊದಿಸಿಕೊಂಡು ಕುಳಿತಿದ್ದಾಳೆ ಮೈಥಿಲಿ. ಅಬ್ಬಾ, ಇಷ್ಟೊಂದು ಕೋಪ ಒಳ್ಳೆಯದಲ್ಲ, ಊಟ ಮಾಡ್ಕೊಂಡು ಹೋಗೋಣ, ಮಧ್ಯಾಹ್ನ ಊಟ ಮಾಡಿಲ್ಲ ಅಂದಿಲ್ಲ ಎಂದಾಗ ಮಾತ್ರ ಬೇಡ, ಮನೆಗೆ ಹೋಗಿ ಮಾಡುವ ಎಂದಾಗ ತಲೆ ಆಡಿಸಿ ಕಾರು ಓಡಿಸಿದ. ಕಾರ್ ಗೇಟ್ ಒಳಗೆ ಬರಲು ಬಾಯಿ ತೆರೆದ ವಸಿಷ್ಠ ಪೂರ್ತಿ ರೆಸಾರ್ಟ್ ಕತ್ತಲಾಗಿತ್ತು. ಇದೇನು ಕರೆಂಟ್ ಹೋಗಿದೆ, UPS ಕೂಡ ಸರಿಯಿಲ್ಲ ಅನಿಸುತ್ತೆ ಎಂದು ಫೋನ್ ತೆಗೆದು ಟಾರ್ಚ್ ಆನ್ ಮಾಡಿ ನೋಡಲು ತನ್ನಿಂದೆ ಇದ್ದ ಮಡದಿ ಇಲ್ಲ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಮೈಥಿಲಿ ಎಲ್ಲಿ ಹೋದ್ಲು ಅಂತ ತಿಳಿಬೇಕಾದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಕಾಯ್ತಾ ಇರಿ. ಧನ್ಯವಾದಗಳು.